ಬೆಳಗಿನ ಬೆಳಕು, ಹಬ್ಬ 7, ಗುಡಾರಗಳ ಹಬ್ಬ, ಸುಕ್ಕೋತ್, ಭಾಗ 7. ಲೇವಿಕಾಂಡ ಅಧ್ಯಾಯ 23, 34ರಿಂದ 42. ಗುಡಾರಗಳ ಹಬ್ಬದ ಕೊನೆಯ ಮಹಾದಿನದಂದು ದೇವಾಲಯದ ಆವರಣಗಳು ಜನಸಂದಣಿಯಿಂದ ತುಂಬಿದವು. ದೀಪಗಳು ಉರಿಯುತ್ತಿದ್ದವು ಮತ್ತು ನೀರು ಸುರಿಯುವ ಸಮಾರಂಭವು ತನ್ನ ಉತ್ತುಂಗವನ್ನು ತಲುಪಿತು. 7 ದಿನಗಳ ಬೆಳಿಗ್ಗೆ ಯಾಜಕರು ಶೀಲೋಹದ ಕೊಳಕ್ಕೆ ಇಳಿದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ಸಂಗೀತ ಮತ್ತು ಹಾಡಿನೊಂದಿಗೆ ಅದನ್ನು ಹಿಂದಕ್ಕೆ ತಂದು ಜನರು ಮಳೆಗಾಗಿ ಮತ್ತು ದೇಶದ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುತ್ತಿರುವಾಗ ಅದನ್ನು ಯಜ್ಞವೇದಿಯ ಮೇಲೆ ಸುರಿಯುತ್ತಿದ್ದರು. ಏಳನೇ ದಿನ ಅವರು ಮತ್ತೆ ಮತ್ತೆ ಯಜ್ಞವೇದಿಯ ಸುತ್ತಲೂ ನಡೆಯುತ್ತಿದ್ದರು. ಹೋಶೇಯ, ಈಗ ರಕ್ಷಿಸು ಎಂಬ ಘೋಷಣೆಗಳು ಮೊಳಗುತ್ತಿದ್ದವು. ಆ ನಿರ್ದಿಷ್ಟ ಕ್ಷಣದಲ್ಲಿ ಯೋಹಾನನು ನಮಗೆ ಹೀಗೆ ಹೇಳುತ್ತಾನೆ. ಹಬ್ಬದ ಕೊನೆಯ ದಿನವಾದ ಆ ಮಹಾದಿನದಲ್ಲಿ ಯೇಸು ನಿಂತುಕೊಂಡು, ಯಾವನಿಗಾದರೂ ನೀರಾಡಿಕೆಯಾಗಿದ್ದರೆ ಅವನು ನನ್ನ ಬಳಿಗೆ ಬಂದು ಕುಡಿಯಲಿ. ನನ್ನಲ್ಲಿ ನಂಬಿಕೆ ಇಡುವವನ ಒಡಲಿನಿಂದ ವೇದ ಗ್ರಂಥದಲ್ಲಿ ಹೇಳಿದಂತೆ ಜೀವಕರವಾದ ನೀರಿನ ನದಿಗಳು ಹರಿಯುವವು ಎಂದು ಕೂಗಿ ಹೇಳಿದನು. ಯೋಹಾನ 7:37-38. ಅಂದರೆ ತನ್ನಲ್ಲಿ ನಂಬಿಕೆ ಇಡುವವರು ಹೊಂದಬೇಕಾದ ಪವಿತ್ರಾತ್ಮದ ವಿಷಯವಾಗಿ ಆತನು ಮಾತನಾಡಿದನು. ಯೋಹಾನ 7:39. ಯಾಜಕರು ಯಜ್ಞವೇದಿಕೆಯ ಮೇಲೆ ನೀರನ್ನು ಸುರಿಯುತ್ತಾ ದೇಶದ ಮಳೆಗಾಗಿ ದೇವರಿಗೆ ಬೇಡಿಕೊಳ್ಳುತ್ತಿದ್ದಾರೆ. ಯೇಸು ಅದಕ್ಕಿಂತಲೂ ಹೆಚ್ಚು ಶ್ರೇಷ್ಠವಾದುದನ್ನು ಅರ್ಪಿಸುತ್ತಾನೆ. ಪಾತ್ರೆಯಲ್ಲಿರುವ ನೀರಿನಂತಲ್ಲ, ಅದು ದೇವರ ಆತ್ಮದಿಂದ ಹೊರಹೊಮ್ಮುವ ಜೀವಕರವಾದ ನೀರು. ಅದು ಎಂದಿಗೂ ಬತ್ತಿ ಹೋಗದ ಪೂರೈಕೆ. ನೀರಾಡಿಕೆಯಾದವರೆಲ್ಲರೂ ಕೇವಲ ಇಸ್ರಾಯೇಲ್ ಮಾತ್ರವಲ್ಲ, ಕೇವಲ ಧಾರ್ಮಿಕ ಮುಖಂಡರು ಮಾತ್ರವಲ್ಲ, ಯಾರೇ ಆಗಿರಲಿ ಪ್ರತಿಯೊಬ್ಬರೂ ಆತನ ಬಳಿಗೆ ಬಂದು ಕುಡಿಯಬಹುದು. ಈ ದಿನದ ಬಗ್ಗೆ ಯೆಶಾಯನು ಬರೆದಿದ್ದಾನೆ, ಸಂತೋಷದಿಂದ ರಕ್ಷಣೆಯ ಬುಗ್ಗೆಗಳಿಂದ ನೀರನ್ನು ಸೇದುವಿರಿ. ಯೆಶಾಯ 12:3. ಮೊದಲ ಆಗಮನದಲ್ಲಿ ನಮ್ಮ ಕರ್ತನು ಇದನ್ನು ಬಹಳ ವೈಯಕ್ತಿಕ ರೀತಿಯಲ್ಲಿ ನೆರವೇರಿಸುತ್ತಾನೆ.
ಯೆಹೋವನು ಜೀವದ ನೀರನ್ನು ನೀಡುವವನು ಆತನೇ. ಆತನು ನಮ್ಮ ವಿಮೋಚನೆಗಾಗಿ ನೀಡಲ್ಪಟ್ಟ ದೇವರ ಪುತ್ರನೆಂದು ನಾವು ಹೃದಯದಿಂದ ನಂಬಿದಾಗ ದೇವರ ಆತ್ಮವು ನಮ್ಮೊಳಗೆ ಜೀವದ ನದಿಯಾಗಿ ಹರಿಯಲು ಪ್ರಾರಂಭಿಸುತ್ತದೆ. ಒಂದು ಪ್ರತ್ಯೇಕ ವ್ಯಕ್ತಿಯಾಗಿ ಅಲ್ಲ, ಆದರೆ ಆಂತರಿಕ ಮನುಷ್ಯನಲ್ಲಿ ಕಾರ್ಯನಿರ್ವಹಿಸುವ ತಂದೆಯ ಸ್ವಂತ ಜೀವ, ಶಕ್ತಿ ಮತ್ತು ಪ್ರಭಾವವಾಗಿ. ಇದು ಆತನ ಕರೆಯ ಮೊದಲ ನೆರವೇರಿಕೆಯಾಗಿದೆ. ನೀರಾಡಿಕೆಯಾದ ಜನರು ಒಬ್ಬೊಬ್ಬರಾಗಿ ಆತನ ಬಳಿಗೆ ಬಂದು ಹೊಸ ಜೀವವನ್ನು ಕಂಡುಕೊಳ್ಳುವರು. ಆದರೆ ನಮ್ಮ ತಂದೆಯ ಯೋಜನೆ ವೈಯಕ್ತಿಕ ನಂಬಿಕೆಯುಳ್ಳವರೊಂದಿಗೆ ಕೊನೆಗೊಳ್ಳುವುದಿಲ್ಲ. ಈ ಜೀವಜಲವು ಒಂದು ದಿನ ಸಮಸ್ತ ಭೂಮಿಯನ್ನು ತಲುಪುತ್ತದೆ ಎಂದು ಪ್ರವಾದಿಗಳು ತೋರಿಸುತ್ತಾರೆ. ಯೆಹೋವನು ಇಡೀ ಭೂಮಿಗೆ ರಾಜನಾಗಿರುವ ದಿನದ ಬಗ್ಗೆ ಜಕಾಯನು ಮಾತನಾಡುತ್ತಾನೆ. ಆಗ ಮಹಾನಡುಕದಿಂದ ಉಳಿದ ಜನಾಂಗಗಳು ಪ್ರತಿ ವರ್ಷವೂ ರಾಜನನ್ನು ಆರಾಧಿಸಲು ಮತ್ತು ಇದೇ ಹಬ್ಬವನ್ನು ಗುಡಾರಗಳ ಹಬ್ಬದಂತೆ ಆಚರಿಸಲು ಬರುತ್ತಾರೆ. ಜಕಾರ್ಯ 14:16. ಅದೇ ಅಧ್ಯಾಯದಲ್ಲಿ ನಾವು ಓದುತ್ತೇವೆ, ಆ ದಿನದಲ್ಲಿ ಜೀವಜಲಗಳು ಯೆರೂಸಲೇಮಿನಿಂದ ಹೊರಗೆ ಹರಿಯುವವು. ಜಕಾರ್ಯ 14:8. ಕೇವಲ ಒಂದು ಸಣ್ಣ ನಗರ ಮತ್ತು ದೇಶಕ್ಕಾಗಿ ಮಾತ್ರವಲ್ಲ, ಇಡೀ ಲೋಕವನ್ನು ಹೊಸ ಸೃಷ್ಟಿ ಮಾಡಲು ಮೆಸ್ಸೀಯನ ಆಳ್ವಿಕೆಯಿಂದ ಹೊರಕ್ಕೆ ಹರಿಯುವ ಜೀವಜಲಗಳಿವೆ. ಅದೇ ಹಬ್ಬ ಕೊಂಬೆಗಳ ಕೆಳಗೆ, ಅದೇ ಸಂತೋಷದಂತೆಯೇ, ಆದರೆ ಈಗ ಎಲ್ಲ ಜನಾಂಗಗಳಿಗೆ ಆಹ್ವಾನವಿದೆ. ಪಾತ್ರೆಗಳಲ್ಲಿನ ನೀರು ಮತ್ತು ಖರ್ಜೂರದ ಕೊಂಬೆಗಳಿಂದ ಇಸ್ರಾಯೇಲ್ ಚಿತ್ರಿಸಿದ ವಿಷಯವು ಭೂಮಿಯ ಕುಟುಂಬಗಳಿಗೆ ರಾಜನ ಮಾರ್ಗಗಳನ್ನು ಕಲಿತುಕೊಳ್ಳುವಾಗ, ಆತನ ಆಶೀರ್ವಾದದ ಮಳೆಯನ್ನು ಸ್ವೀಕರಿಸಿದಾಗ ವಾಸ್ತವವಾಗಿ ಪರಿಣಮಿಸುತ್ತದೆ. ಯೆಹೆಜ್ಕೇಲನು ಇದಕ್ಕೆ ಸರಿಹೊಂದುವ ಇನ್ನೊಂದು ದೃಶ್ಯದಲ್ಲಿ ತೋರಿಸಲಾಗಿದೆ. ಭವಿಷ್ಯದ ದೇವಾಲಯದ ತನ್ನ ದರ್ಶನದಲ್ಲಿ ಅವನು ದೇವರ ಆಲಯದ ಹೊಸ್ತಿಲಲ್ಲಿ ಕೆಳಗೆ ಪೂರ್ವ ಭಾಗದಲ್ಲಿ ನೀರು ಹರಿಯುವುದನ್ನು ನೋಡುತ್ತಾನೆ. ಅಳತೆ ದಾರವನ್ನು ಹಿಡಿದಿರುವ ಮನುಷ್ಯನು ಯೆಹೆಜ್ಕೇಲನು ಮುಂದುವರಿಸಿದಂತೆ ನೀರು ಮೊಣಕಾಲು ಆಳಕ್ಕೆ, ನಂತರ ಸೊಂಟದ ಆಳಕ್ಕೆ ಹೆಚ್ಚುತ್ತದೆ, ಕೊನೆಗೆ ದಾಟಲು ಸಾಧ್ಯವಾಗದ ನದಿಯಾಗುತ್ತದೆ. ಯೆಹೆಜ್ಕೇಲನು 47:1-5. ಈ ನದಿ ಮೃತ ಸಮುದ್ರಕ್ಕೆ ಹರಿದು ಅದನ್ನು ಜೀವವಿಲ್ಲದ ಜಲದಿಂದ ಜೀವವುಳ್ಳ ಜಲವನ್ನಾಗಿ ಮಾಡುತ್ತದೆ. ಮೀನುಗಳು ಮರಳಿ ಬರುತ್ತವೆ. ನದಿಯ ದಡಗಳಲ್ಲಿ ಮರಳುಗಳ ಫಲದಿಂದ ತುಂಬಿರುತ್ತದೆ. ನದಿಯ ಎರಡು ಬದಿಗಳಲ್ಲಿ ಎಲ್ಲ ತರಹದ ಫಲ ಕೊಡುವ ಮರಗಳು ಬೆಳೆಯುವವು. ಅವುಗಳು ಎಲೆಗಳು ಎಂದಿಗೂ ಕಂದು ಬಣ್ಣಕ್ಕೆ ತಿರುಗುವುದಿಲ್ಲ ಮತ್ತು ಉದುರುವುದಿಲ್ಲ ಮತ್ತು ಅವುಗಳ ಕೊಂಬೆಗಳ ಮೇಲೆ ಯಾವಾಗಲೂ ಹಣ್ಣು ಇರುತ್ತದೆ. ದೇವಾಲಯದಿಂದ ಹರಿಯುವ ನದಿಯಿಂದ ನೀರುಣಿಸುವುದರಿಂದ ಪ್ರತಿ ತಿಂಗಳು ಹೊಸ ಬೆಳೆ ಇರುತ್ತದೆ. ಹಣ್ಣು ಆಹಾರಕ್ಕಾಗಿ ಮತ್ತು ಎಲೆಗಳು ಗುಣಪಡಿಸುವುದಕ್ಕಾಗಿ ಇರುತ್ತದೆ. ಎಜೆಕಿಯೆಲ್ 47:12. ಇಲ್ಲಿ ಮತ್ತೆ ಬೇರೆ ಚಿತ್ರದಲ್ಲಿ ಅದೇ ಸಂದೇಶವಿದೆ. ಕ್ರಿಸ್ತನ ಆಳ್ವಿಕೆಯ ಅಡಿಯಲ್ಲಿ ಸೃಷ್ಟಿಯನ್ನು ಗುಣಪಡಿಸಲು ಮತ್ತು ಜನಾಂಗಗಳನ್ನು ಆಶೀರ್ವದಿಸಲು ದೇವರ ನಿವಾಸದಿಂದ ಜೀವವು ಹೊರಹರಿಯುತ್ತದೆ. ಮರಣ, ಶಾಪ ಮತ್ತು ಬರವು ಹಿಮ್ಮೆಟ್ಟುತ್ತವೆ. ಮಾನವ ಕುಲವು ಒಟ್ಟಾಗಿ ರಕ್ಷಣೆಯ ಬುಗ್ಗೆಗಳಿಂದ ಕುಡಿಯಲು ಪ್ರಾರಂಭಿಸುತ್ತದೆ. ದೇವರು ಸಕಲ ಮನುಷ್ಯರ ಮೇಲೆ ತನ್ನ ಆತ್ಮವನ್ನು ಸುರಿಸುವನು ಎಂದು ಯೋವೇಲನು ವಾಗ್ದಾನ ಮಾಡಿದ್ದನು. ಯೋವೇಲ 2:28. ಪೆಂತೆಕೋಸ್ತ್ ದಿನದಂದು ಪವಿತ್ರಾತ್ಮ ಮೊದಲ ಹನಿಯಾಗಿತ್ತು. ನಂತರ ಕ್ರಿಸ್ತನ ರಾಜ್ಯದಲ್ಲಿ ಆ ಹನಿಯು ಸಂಪೂರ್ಣ ನದಿಯಾಗಿರುತ್ತದೆ. ಹೀಗಾಗಿ ಧರ್ಮಗ್ರಂಥದ ಮೂಲಕ ಸಾಗುವ ಒಂದು ಸುಂದರವಾಗಿ ನಾವು ನೋಡಬಹುದು. ನಮ್ಮ ಕರ್ತನ ದಿನದಲ್ಲಿ ಸುಕ್ಕೋತ್ನಲ್ಲಿ ಯಾಜಕನು ನೀರನ್ನು ಸುರಿಯುತ್ತಾನೆ. ಜನರು ಮಳೆಗಾಗಿ ಪ್ರಾರ್ಥಿಸುತ್ತಾರೆ ಮತ್ತು ಯೇಸು ನಿಂತು, ಯಾರಾದರೂ ನೀರಾಡಿಕೆಯಾಗಿದ್ದರೆ ನನ್ನ ಬಳಿಗೆ ಬನ್ನಿ ಎಂದು ಹೇಳುತ್ತಾನೆ. ಆತನ ಪುನರುತ್ಥಾನ ಮತ್ತು ಸ್ವರ್ಗಾರೋಹಣದ ನಂತರ ಪೆಂತೆಕೋಸ್ತ್ ದಿನದಂದು ದೇವರ ಆತ್ಮವು ಪ್ರಥಮ ಫಲಗಳ ಮೇಲೆ, ಅಂದರೆ ಸಭೆಯ ಮೇಲೆ ಆರಂಭವಾಗಿ ಸುರಿಯಲ್ಪಡುತ್ತಿತ್ತು. ಈ ಸಂಪೂರ್ಣ ಶುಭ ಸಂದೇಶದ ಯುಗದಲ್ಲಿ ಆ ಜೀವಜಲವು ನಂಬುವವರೊಳಗೆ ಹರಿಯುವುದನ್ನು ಮುಂದುವರಿಸುತ್ತದೆ, ಹೃದಯಗಳು ಬದಲಾಯಿಸುತ್ತದೆ, ಆತ್ಮಸಾಕ್ಷಿಯನ್ನು ಶುದ್ಧೀಕರಿಸುತ್ತದೆ ಮತ್ತು ಪಾತ್ರವನ್ನು ರೂಪಿಸುತ್ತದೆ. ನಂತರ ಆತನ ರಾಜ್ಯವು ಸಂಪೂರ್ಣವಾಗಿ ಸ್ಥಾಪನೆಯಾದಾಗ ಅದೇ ಜೀವಜಲವು, ಅಂದರೆ ಪವಿತ್ರಾತ್ಮ, ಇನ್ನು ಹೆಚ್ಚು ವ್ಯಾಪಕವಾಗಿ ಸುರಿಯಲ್ಪಡುತ್ತದೆ. ಸಮುದ್ರವನ್ನು ನೀರು ಮುಚ್ಚಿರುವಂತೆ ಯೆಹೋವನ ಮಹಿಮೆಯ ಜ್ಞಾನದಿಂದ ಭೂಮಿಯು ತುಂಬಿರುವುದು. ಹಬಕ್ಕೂಕ್ 2:14 ಅಲ್ಲಿಯವರೆಗೆ. ಮತ್ತು ಇದು ಕಥೆಯ ಅಂತ್ಯವಲ್ಲ. ಗುಡಾರಗಳ ಹಬ್ಬವು ಕೇವಲ 7 ದಿನಗಳ ನೀರು ಮತ್ತು ಸಂತೋಷದಲ್ಲಿ ನಿಲ್ಲುವುದಿಲ್ಲ.
ದೇವರು ಎಂಟನೇ ದಿನಕ್ಕೆ ಸೇರಿಸಿದನು. ಒಂದು ವಿಶೇಷ ಗಂಭೀರ ಸಭೆ 7 ದಿನಗಳು ಹಬ್ಬವು ಈ ಭೂಮಿಯ ಮೇಲಿನ ಕ್ರಿಸ್ತರ ಆಳ್ವಿಕೆಯ ಅಡಿಯಲ್ಲಿನ ದೌರ್ಬಲ್ಯ, ದುಃಖ ಮತ್ತು ಕಲಿಕೆಯ ಇಡೀ ದೀರ್ಘ ಇತಿಹಾಸವನ್ನು ಚಿತ್ರಿಸುತ್ತದೆ. ಇದು ಕ್ರಿಸ್ತನ ಶಾಂತಿಯುತ ರಾಜ್ಯವನ್ನು ಒಳಗೊಂಡಂತೆ ಎಂಟನೇ ದಿನವು ಆಚೆಗೆ ಹೊಸ ಆಕಾಶಗಳು ಮತ್ತು ಹೊಸ ಭೂಮಿಗೆ ಸೂಚಿಸುತ್ತದೆ. ಧರ್ಮಗ್ರಂಥದ ಕೊನೆಯ ಪುಟಗಳಲ್ಲಿ ಯೆಹೋವನು ಈ ಅಂತಿಮ ನೆರವೇರಿಕೆಯನ್ನು ನೋಡುತ್ತಾನೆ. ದೇವರ ಮತ್ತು ಕುರಿಮರಿಯ ಸಿಂಹಾಸನದಿಂದ ಹೊರಡುವ ಸ್ಫಟಿಕದಂತೆ ಸ್ಪಷ್ಟವಾದ ಜೀವಜಲದ ಶುದ್ಧ ನದಿಯನ್ನು ಅವನು ನನಗೆ ತೋರಿಸಿದನು. ಅದರ ಬೀದಿಯ ಮಧ್ಯದಲ್ಲಿ ಮತ್ತು ನದಿಯ ಎರಡು ಪಕ್ಕದಲ್ಲಿ ಜೀವವೃಕ್ಷವಿತ್ತು ಮತ್ತು ಆ ಮರದ ಎಲೆಗಳು ಜನಾಂಗಗಳನ್ನು ಗುಣಪಡಿಸುವುದಕ್ಕಾಗಿ ಇದ್ದವು. ಪ್ರಕಟಣೆ 22:1-2. ಇಲ್ಲಿ ನದಿಯು ಇನ್ನು ಮುಂದೆ ಈ ಪ್ರಸ್ತುತ ಭೂಮಿಯ ಮೇಲಿನ ರಾಜ್ಯದ ಕೇವಲ ದರ್ಶನವಾಗಿಲ್ಲ, ಅದು ಜೀವಜಲದ ನದಿಯಾಗಿದೆ. ಒಂದು ಅಧ್ಯಾಯದ ಹಿಂದೆ ದೇವರು ಎಲ್ಲ ಕಣ್ಣೀರನ್ನು ಒರೆಸುವನು ಎಂದು ನಮಗೆ ಹೇಳಲಾಗಿದೆ. ಇನ್ನು ಮುಂದೆ ಮರಣವಾಗಲಿ, ದುಃಖವಾಗಲಿ, ಅಳುವಾಗಲಿ, ನೋವಾಗಲಿ ಇರುವುದಿಲ್ಲ, ಏಕೆಂದರೆ ಹಿಂದಿನ ವಿಷಯಗಳು ಗತಿಸಿ ಹೋಗಿವೆ. ಪ್ರಕಟಣೆ 21:4. ತಾತ್ಕಾಲಿಕ ಗುಡಾರಗಳನ್ನು ಶಾಶ್ವತವಾಗಿ ತೆಗೆದುಹಾಕಲಾಗಿದೆ. ದೇವರ ಗುಡಾರವು ಮನುಷ್ಯರೊಂದಿಗೆ ಇದೆ ಮತ್ತು ಆತನು ಅವರೊಂದಿಗೆ ವಾಸಿಸುವನು. ಪ್ರಕಟಣೆ 21:3. ಒಂದು ಸಣ್ಣ ದೇಶದಲ್ಲಿ ವಾರವಿಡೀ ಇದ್ದ ಹಬ್ಬವು ಹೊಸ ಸೃಷ್ಟಿಯಾಗಿ ಇಡೀ ಲೋಕವೇ ಅಂತ್ಯವಿಲ್ಲದ ಸಂತೋಷದ ದಿನವಾಗಿ ಬೆಳೆದಿದೆ. ಆದ್ದರಿಂದ ನಮ್ಮ ಕರ್ತನು ದೇವಾಲಯದ ಆವರಣಗಳಲ್ಲಿ ಯಾವನಿಗಾದರೂ ನೀರಡಿಕೆಯಾಗಿದ್ದರೆ ಅವನು ನನ್ನ ಬಳಿಗೆ ಬಂದು ಕುಡಿಯಲಿ ಎಂದು ಕೂಗಿ ಹೇಳಿದಾಗ ಆತನು ಈ ಎಲ್ಲದಕ್ಕೂ ಬಾಗಿಲು ತೆರೆಯುತ್ತಿದ್ದನು. ನಮಗೆ ಈಗ ಮೊದಲ ಅರ್ಥವು ಸರಳ ಮತ್ತು ಬಹಳ ವೈಯಕ್ತಿಕವಾಗಿವೆ. ನಾವು ನಂಬಿಕೆಯಿಂದ ಆತನ ಬಳಿಗೆ ಬರುತ್ತೇವೆ. ನಾವು ನಮ್ಮ ದೇವರ ಆತ್ಮದಿಂದ ಕುಡಿಯುತ್ತೇವೆ ಮತ್ತು ಜೀವಜಲವು ನಮ್ಮೊಳಗೆ ಹರಿಯಲು ಪ್ರಾರಂಭಿಸುತ್ತದೆ. ಆದರೆ ನಾವು ನಮ್ಮ ಕಣ್ಣುಗಳನ್ನು ಎತ್ತಿ ದೊಡ್ಡ ಯೋಜನೆಯನ್ನು ಸಹ ನೋಡುತ್ತೇವೆ. ಅದೇ ಜೀವಜಲವು ಒಂದು ದಿನ ಶಾಂತಿಯುತ ರಾಜ್ಯದಲ್ಲಿ ಜನಾಂಗಗಳನ್ನು ತಲುಪುತ್ತದೆ. ಅದು ಮನಸ್ಸುಗಳನ್ನು, ಮನೆಗಳನ್ನು ಮತ್ತು ಭೂಮಿಗಳನ್ನು ಗುಣಪಡಿಸುತ್ತದೆ ಮತ್ತು ಅದರ ಆಚೆಗೆ ದೇವರ ಮಹಾ ಎಂಟನೇ ದಿನದಲ್ಲಿ ಆ ನದಿಯು ಆತನ ಸಿಂಹಾಸನದಿಂದ ಶಾಶ್ವತವಾಗಿ ಹರಿಯುತ್ತದೆ. ಅಲ್ಲಿ ಪಾಪ ಮತ್ತು ಮರಣ ಇರುವುದಿಲ್ಲ.
ನಾವು ಇನ್ನು ನೀರಾಡಿಕೆ ಮತ್ತು ಪ್ರವಾಸಿಗಳಂತೆ ಈ ದಿನಗಳಲ್ಲಿ ಜೀವಿಸುತ್ತಿದ್ದೇವೆ. ನಮ್ಮ ದೇಹಗಳು ಇನ್ನು ದುರ್ಬಲವಾದ ಮಣ್ಣಿನ ಗೋಡೆಗಳು. ನಮ್ಮ ಲೋಕವು ಇನ್ನೂ ಒಣಗಿದೆ ಮತ್ತು ಮುರಿದು ಹೋಗಿದೆ. ಆದರೂ ಇದರ ಮಧ್ಯದಲ್ಲಿ ಸುಕ್ಕೋತ್ನ ಆಹ್ವಾನವು ಇನ್ನೂ ನಿಂತಿದೆ. ನೀರಾಡಿಕೆಯಾದ ಯಾರಾದರೂ ನನ್ನ ಬಳಿಗೆ ಬರಬಹುದು. ನಾನು ಈಗ ರಕ್ಷಣೆಯ ಬುಗ್ಗೆಗಳಿಂದ ಆಳವಾಗಿ ಕುಡಿಯುವಾಗ ನಾವು ಆ ರಾಜ್ಯದ ಸಂತೋಷವನ್ನು ಮತ್ತು ಆ ಅಂತಿಮ ಕಣ್ಣೀರು ರಹಿತ ದಿನದ ವೈಭವವನ್ನು ಈಗಾಗಲೇ ಸವಿಯುತ್ತಿದ್ದೇವೆ. ಪ್ರಾರ್ಥನೆ. ಪರಲೋಕ ತಂದೆಯಾದ ಪಿತನೇ, ನೀರಾಡಿಕೆಯಾದವರಿಗೆ ಬಂದು ಜೀವಜಲವನ್ನು ಕುಡಿಯಲು ಕರೆಯಲು ನಿಮ್ಮ ಮಗನನ್ನು ಕಳುಹಿಸಿದ್ದಕ್ಕಾಗಿ ನಾವು ನಿಮಗೆ ಧನ್ಯವಾದಗಳು. ನಿಮ್ಮ ಆತ್ಮವು ಈಗಾಗಲೇ ನಮ್ಮ ಹೃದಯಗಳಿಗೆ ಹರಿಯುತ್ತಿದೆ. ನಮಗೆ ಪ್ರತಿದಿನ ಹೊಸ ಜೀವನ, ಸಮಾಧಾನ ಮತ್ತು ಶಕ್ತಿಯನ್ನು ನೀಡುತ್ತಿದೆ. ಒಂದು ದಿನ ನಿಮ್ಮ ಜಲವು ಕ್ರಿಸ್ತನ ಶಾಂತಿಯುತ ರಾಜ್ಯದಲ್ಲಿ ಜನಾಂಗಗಳನ್ನು ಗುಣಪಡಿಸುತ್ತದೆ ಎಂಬ ಖಚಿತ ಭರವಸೆಗಾಗಿ ನಾವು ನಿಮಗೆ ಧನ್ಯವಾದಗಳು. ನೀವು ಪ್ರತಿ ಕಣ್ಣೀರನ್ನು ಒರೆಸುವ ಮತ್ತು ಇನ್ನು ಮುಂದೆ ನೋವು ಅಥವಾ ಮರಣವಿರುವುದಿಲ್ಲ ಎಂಬ ಮಹಾ ಎಂಟನೇ ದಿನದ ವಾಗ್ದಾನಕ್ಕಾಗಿ ನಾವು ನಿಮಗೆ ಧನ್ಯವಾದಗಳು. ನಮ್ಮ ತಂದೆಯೇ, ನಾವು ಈ ಜೀವದ ಬುಗ್ಗೆಯ ಹತ್ತಿರವೇ ಇರಲು, ಆಳವಾಗಿ ಕುಡಿಯಲು ಮತ್ತು ನಿಮ್ಮನ್ನು ಮುಖಾಮುಖಿಯಾಗಿ ನೋಡುವವರೆಗೆ ನಂಬಿಗಸ್ತರಾಗಿ ನಡೆಯಲು ನಮಗೆ ಸಹಾಯ ಮಾಡಿರಿ. ಕ್ರಿಸ್ತನ ಹೆಸರಿನಲ್ಲಿ ಆಮೀನ್.